ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ರಿಕ್ವೆಸ್ಟ್ ಮಾಡ್ತಾನೇ ಇದ್ದೀರಾ. ಈಗಾಗಲೇ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ಆದ್ರೂ ಪುನಃ ಪುನಃ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರನೇ ಈ ವಿಡಿಯೋನ ಇವತ್ತೇ ಮಾಡ್ತಾಯಿದ್ದೀನಿ ನಾನು. ಈ ಪೆನ್ನಿಗೆ ನೀಡಲನ್ನು ಯಾವ ರೀತಿ ಹಾಕೊಂಡು ಅದನ್ನು ಯಾವ ರೀತಿ ವರ್ಕ್ ಮಾಡೋಕ್ಕೆ ನಾವು ಯೂಸ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋ ಕೇಳಿದ್ದೀರಾ ನೀವು, ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ನೀಡಲ್ ಈ ರೀತಿ ಇರುತ್ತೆ. ಬಿಗಿನರ್ಸ್ ಆದರೆ ಏನಾಗುತ್ತೆ, ಈ ನೀಡಲನ್ನು ನಾವು ವರ್ಕ್ ಮಾಡೋದಕ್ಕೆ ಯಾವ ರೀತಿ ರೊಟೇಟ್ ಮಾಡಬೇಕು ನೋಡಿ. ರೊಟೇಟ್ ಮಾಡೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಒಂದು ಒಂದು ಗ್ರಿಪ್ಪು ಸಿಗುವವರೆಗೂ ನಮ್ಗೆ ಹಿಂಸೆ ಆಗೇ ಆಗುತ್ತೆ. ಸ್ಟಾರ್ಟಿಂಗ್ ಹಿಡ್ಕೊಂಡ ತಕ್ಷಣ ನಮ್ಗೆ ಆರಿ ವರ್ಕ್ ಬಂದ್ಬಿಡಲ್ಲ. ಅದಕ್ಕೋಸ್ಕರ ನಾವೇನು ಮಾಡಬೇಕು ನೋಡಿ, ಇದೂ ಅಷ್ಟೇ ನಾವು ಬೀಡ್ಸನ್ನು ವರ್ಕ್ ಮಾಡೋಕ್ಕೆ ಅದಕ್ಕೋಸ್ಕರ ನಾನು ಈ ದಾರಾನ ಸುತ್ತಿಟ್ಕೊಂಡಿದ್ದೀನಿ. ಈ ರೀತಿನಾದರೂ ನೀವು ನೀಡಲ್ಗೆ ಮಾಡ್ಕೋಬೋದು. ಪೆನ್ಗೆ ಹಾಕಿಲ್ಲ ಅಂದ್ರೂ ದಾರನ ಈ ರೀತಿ ಇದನ್ನು ಯಾವ ರೀತಿ ಸುತ್ತಬೇಕು ಅಂತ ಬೇಕಿದ್ದರೆ ಅದನ್ನು ಇನ್ನೊಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಈ ರೀತಿ ದಾರನ ಸುತ್ಕೊಂಡಿದ್ದೀನಿ. ಜೊತೆಗೆ ನೀವು ಪೆನ್ಗೆ ಎಲ್ಲ ನೀವು ರಿಕ್ವೆಸ್ಟ್ ಮಾಡ್ತಾ ಇರುವಂಥದ್ದು ಪೆನ್ಗೆ ಯಾವ ರೀತಿ ನೀಡಲನ್ನು ಹಾಕಿದ್ದೀರಾ ಅಂತ. ಇಲ್ಲಿ ನೋಡಿ, ಈ ರೀತಿ ರೆನಾಲ್ಡ್ಸ್ ಪೆನ್ ಬರುತ್ತೆ ನೋಡಿ. ಈ ರೀತಿ ಪೆನ್ನನ್ನು ತಗೊಳ್ಳಿ. ತಗೊಂಡು ಈ ಕಡೆಗೆ ನೋಡಿ, ಇದನ್ನು ಇದಕ್ಕೆ ನಮಗೆ ಕ್ಯಾಪ್ ಕೊಟ್ಟಿರ್ತಾರೆ ನೋಡಿ ಫ್ರೆಂಡ್ಸ್. ಇದು ಇಲ್ಲಿ ನೋಡಿ, ನಮಗೆ ನೀಡಲ್ಗೆ ಇದು ಕ್ಯಾಪನ್ನು ಕೊಟ್ಟಿರ್ತಾರೆ ನೋಡಿ. ಇದು ನೀಡಲ್ಗೆ ಮುಂದೆ ಹಾಕುವಂಥ ಕ್ಯಾಪು. ಈ ರೀತಿ ನಿಮಗೆ ನೀಡಲ್ ತಗೊಳ್ಳುವಾಗ ಈ ರೀತಿಯೇ ನೀಡಲನ್ನು ನಿಮಗೆ ಕೊಡುವಂಥದ್ದು. ಅದಕ್ಕೆ ನೀವೇನು ಮಾಡಬೇಕಂದ್ರೆ ಈ ಕ್ಯಾಪನ್ನು ಇದಿಷ್ಟನ್ನೇ ಹಾಕಿದ್ರೆ ನಮಗೆ ಪೆನ್ಗೆ ನೀಡಲ್ಗೆ ಸಾಕಾಗಲ್ಲ. ಅದಕ್ಕೋಸ್ಕರ ನೋಡಿ, ಫಸ್ಟು ಈ ಕ್ಯಾಪನ್ನು ತೆಗೆದು ಹಿಂದೆ ಇರುವಂಥ ಭಾಗಕ್ಕೆ ಇದನ್ನು ಈ ರೀತಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಪೆನ್ಗೆ ಹಾಕೋದಲ್ವ, ಏನು ಇದರಲ್ಲಿ ವಿಶೇಷ ಅಂತ ಕೇಳ್ಬೋದು ನೀವು. ಈಗ ನೀವು ಪೆನ್ಗೆ ಹಾಕ್ಬಿಡ್ತೀರಾ, ಇದರಲ್ಲಿ ಮೂತಿ ಯಾವ ಕಡೆ ಇದೆ ನೋಡಿ, ಇದು ನಮಗೆ ನಮ್ಮ ಈ ರೀತಿ ಮುಂದೆನೇ ಇರಬೇಕು, ಆ ರೀತಿ ಬರಬೇಕು ಅಂತ ನಾವು ತಿಳ್ಕೊಬೇಕಾದ್ರೆ ಏನು ಮಾಡಬೇಕಾಗತ್ತೆ, ಇಲ್ಲಿ ನೋಡಿ, ಇಲ್ಲಿ ಒಂದು ಲೇಬಲ್ ಅಂಟಿಸಿರ್ತಾರೆ ನೋಡಿ. ಆ ಪೆನ್ಗೆ ನೀವು ಯಾವುದೇ ಪೆನ್ ತಗೊಂಡ್ರು ಒಂದು ಲೇಬಲ್ ಲೇಬಲ್ ಇರುತ್ತೆ. ನೀವು ಯಾವುದೇ ತಗೊಳ್ಳಿ ಪೆನ್ನು, ಅದಕ್ಕೆ ಒಂದು ಲೇಬಲ್ ಇದ್ದೇ ಇರುತ್ತೆ. ಆ ಲೇಬಲ್ಗೆ ನೀವು ಒಂದು ಗುರುತನ್ನು ಇಟ್ಕೋಬೇಕು ನೋಡಿ. ಅದ್ರ ನೇರವಾಗಿ ಇರೋ ರೀತಿ ಈ ರೀತಿ ಟುಲಿಪ್ ಅಂತಿದೆ ನೋಡಿ, ಟುಲಿಪ್ ಅನ್ನೋದು ಮುಂದೆ ಬರಬೇಕು. ಇವೆಲ್ಲ ಸಣ್ಣ ಸಣ್ಣ ಟಿಪ್ಸು ನಿಮಗೆ ಹೆಲ್ಪ್ ಆಗುತ್ತೆ. ಇದೊಂದು ಟಿಪ್ಸು ನಿಮ್ಗೆ ಗೊತ್ತಿಲ್ಲ ಅಂದರೆ ಪ್ರತಿಯೊಂದು ಸಲ ನೀವು ಅದು ಮೂ ಅದ್ರ ಮೂತಿ ಯಾವ ಕಡೆ ಇದೆ, ಅದ್ರ ಮುಂದೆ ಭಾಗ ಯಾವ ಕಡೆ ಇದೆ ಅಂತ ನೋಡಿ ನೋಡಿ ನೀವು ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ, ಇದು ಯಾವ ಕಡೆ ಇದೆ ಅದೇ ಕಡೆ ಟುಲಿಪ್ ಅನ್ನೋ ಅನ್ನೋದನ್ನು ಇಟ್ಕೊಂಡು ಅದನ್ನು ಈ ರೀತಿ ಸೇರಿಸ್ಕೋಬೇಕು ನೋಡಿ. ಆ ಕಡೆಯೇ ಬರಬೇಕು ನೋಡಿ. ಇದು ಟುಲಿಪ್ ಅನ್ನುವಂಥದ್ದು ಆ ರೀತಿಯೇ ಬರಬೇಕಾಗತ್ತೆ ನೋಡಿ. ಆ ರೀತಿಯೇ ಬಂತು. ಈಗ ನೋಡಿ ಇಲ್ಲಿ ಲೇಬಲ್ ಇದೆ, ಇಲ್ಲಿ ಮುಂದೆ ಭಾಗ ಇದೆ. ಟುಲಿಪ್ ಅನ್ನೋ ಸೈಡಲ್ಲಿ ನಮಗೆ ಮುಂದೆ ಭಾಗ ಇರುತ್ತೆ. ಈಗ ಇದಕ್ಕೆ ಸ್ವಲ್ಪ ಒಂದು ಪೇಪರನ್ನು ಒಂದು ಸ್ವಲ್ಪ ಅಂದರೆ ಒಂದಿಷ್ಟು ಸ್ವಲ್ಪ ಅದನ್ನು ಮುದ್ದೆ ಮಾಡಿ ಅದರ ಒಳಗಡೆಗೆ ಹಿಂಗೆ ಪೇಪರನ್ನು ಉಂಡೆ ಮಾಡಿ ಅದರ ಒಳಗಡೆ ಹಾಕಿದ್ರೆ ನಮಗೆ ಪರ್ಫೆಕ್ಟಾಗಿ ಇದು ಲಾಕ್ ಆಗುತ್ತೆ ನೋಡಿ. ಇಲ್ಲಿವರೆಗೂ ಇರುತ್ತೆ. ಅದು ಫಿಟ್ ಆಗಲಿ ಅಂತೇಳಿ ಸ್ವಲ್ಪ ಪೇಪರನ್ನು ಅದಕ್ಕೆ ಹಾಕಿ ನಾನು ಲಾಕ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಈಗ ಇದನ್ನು ಇಲ್ಲಿ ನೋಡಿ, ಇದು ಈ ರೀತಿ ಬರುತ್ತಲ್ಲ. ಈಗ ನಮಗೆ ರೊಟೇಟ್ ಮಾಡೋಕ್ಕಾಗತ್ತೆ ರೊಟೇಟ್ ಮಾಡೋಕ್ಕಾಗತ್ತೆ. ಮತ್ತು ಜೊತೆಗೆ ನಾವು ನೀಟಾಗಿ ವರ್ಕನ್ನು ಮಾಡ್ಬೋದು. ಏನಂದರೆ ಈಗ ನಾವು ನೋಡಿ ಇಲ್ಲಿ ಇದರಲ್ಲಿ ರೊಟೇಟ್ ಮಾಡಿ ಈ ರೀತಿ ವರ್ಕ್ ಮಾಡೋ ಬದಲು ತೋರಿಸ್ತೀನಿ ಒಂದು ನಿಮಿಷ. ಈಗ ನೋಡಿ ಪೆನ್ನಿಗೂ ಮತ್ತು ಹಾಕ್ತಾ ಇರುವಂಥ ನೀಡಲ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ನೋಡಿ ಪೆನ್ನಿಗೆ ಮತ್ತು ಪೆನ್ಗೆ ಹಾಕಿರುವಂಥದ್ದು ನಮಗೆ ಸಲೀಸಾಗಿ ನೋಡಿ ಈ ರೀತಿ ಯಾವ ಕಡೆ ಲೇಬಲ್ ಇದೆ ಆ ಕಡೆ ಇಟ್ಕೊಂಡ್ರೆ ನಮಗೆ ಅದು ನಿಮಗೆ ಒಂದು ಗುರ್ತುಗೋಸ್ಕರ ನೋಡಿ ಈ ರೀತಿನೇ ನಾವು ಮಾಡ್ಕೊಂಡು ಹೋಗ್ಬೋದು. ಈ ರೀತಿ ಅಲ್ವಾ, ಈ ರೀತಿ ಮಾಡ್ಕೊಂಡು ಹೋಗ್ತೀರಾ. ಇಲ್ಲಿ ನೋಡಿ ಇದನ್ನು ತೆಗೆದು ನೋಡಿ ಹಿಂಗೆ ತೆಗಿಬೇಕು. ರೊಟೇಟ್ ಮಾಡುವಾಗ ಅದು ನಿಮ್ಗೆ ಕೈಗೆ ಸಿಗದೆ ಹೋಗ್ಬೋದು. ಯಾಕೆಂದರೆ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಆಗುವಂಥ ಪ್ರಾಬ್ಲಮ್ಮು. ನೀವೀಗ ನನ್ನ ಬೇಸಿಕ್ ವಿಡಿಯೋ ನೋಡಿ ಕಲಿತಾ ಇರುವಂಥವ್ರಿಗೆ ಇದು ಗೊತ್ತಿರುತ್ತೆ. ನೋಡಿ ಈ ರೀತಿ ಮಾಡಿ ನೀವು ಎಳ್ಕೊಳ್ಳುವಾಗ ತುಂಬಾ ಹಿಂಸೆ ಆಗುತ್ತೆ ನಿಮಗೆ. ಇದನ್ನು ಕೈಗೆ ಸಿಗಲ್ಲ, ಇದು ಸಣ್ಣ ನೀಡಲಾಗಿರೋದ್ರಿಂದ ಕೈಗೆ ಸಿಗಲ್ಲ. ಅದಕ್ಕೋಸ್ಕರ ನೀವು ಇಷ್ಟು ತೊಂದರೆ ತಗೋಕೆ ಹೋಗಬೇಡಿ. ನಾನು ಪ್ರಾಕ್ಟೀಸ್ ಮಾಡುವಾಗಿಂದನೂ ಹಿಡಿದು ಇಲ್ಲಿವರ್ಗನು ನಾನೀಗ ಬೇರೆಯವ್ರಿಗೆ ಬಿಸ್ನೆಸ್ ಏನಿದಾಗ ಕಸ್ಟಮರ್ ಬ್ಲೌಸ್ಗೆ ನಾನು ಬಿ ವರ್ಕ್ ಮಾಡಿ ಕೊಡುವ ತನಕನೂ ನಾನು ಪೆನ್ನಲ್ಲೇ ನನಗೆ ಅಭ್ಯಾಸ ಆಗಿರೋದು. ನನ್ನ ವೀಡಿಯೋಸನ್ನು ನೀವು ನೋಡಿದ್ರೆ ಯಾವುದ್ರಲ್ಲೂ ನಾನು ಅತೀ ಕಡಿಮೆ ಅತೀ ಅತೀ ಕಡಿಮೆ ನಾನು ಬರೀ ನೀಡಲನ್ನು ಉಪಯೋಗಿಸಿರುವಂಥದ್ದು. ಯಾಕೆಂದರೆ ನನಗೆ ಇದರಲ್ಲಿ ತುಂಬಾ ಕಂಫರ್ಟಬಲ್ ಇದೆ ಮತ್ತು ಬೇಗ ಬೇಗ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಾನು ನನಗೆ ಯಾವ ರೀತಿ ಕಂಫರ್ಟಬಲ್ ಆಗಿದೆಯಲ್ಲ ಆ ರೀತಿಯೇ ಈ ಇದನ್ನು ನಾನು ಉಪಯೋಗಿಸ್ಕೊಂಡಿದ್ದೀನಿ. ನೀವು ಈ ರೀತಿ ಈ ರೀತಿ ಪೆನ್ಗೆ ಹಾಕೊಂಡ್ರೆ ಬೇಗನೆ ಕಲಿಬೋದು ಮತ್ತು ಬೇಗನೆ ನಿಮಗೆ ಗ್ರಿಪ್ಪು ಸಿಗುತ್ತೆ ಅಂತ ಹೇಳ್ತಾ ನೋಡಿ. ಈಗ ನಿಮಗೆ ಯಾವ್ದಾದ್ರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮದೇನೇ ಡೌಟ್ಸ್ ಇದ್ದರೂ ಪರವಾಗಿಲ್ಲ, ನನಗೆ ಎಷ್ಟು ಗೊತ್ತಿದೆಯಲ್ಲ ಅಷ್ಟರಲ್ಲಿ ನಿಮಗೆ ತಿಳಿಸ್ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಆದಷ್ಟು ನಿಮ್ಮ ಈ ವಿಡಿಯೋನ ತುಂಬಾ ಹೆಲ್ಪ್ ಆಗುತ್ತೆ, ತುಂಬ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಲೀಸಾಗಿ ನಾವು ಇದನ್ನು ಡೈರೆಕ್ಟಾಗಿ ಮಾಡೋಕ್ಕೋದ್ರೆ ತುಂಬಾ ಹಿಂಸೆ ಆಗುತ್ತೆ. ಎಲ್ಲರೂ ಪೆನ್ನನ್ನು ಇಟ್ಕೊಂಡೇ ಇರ್ತೀರ. ಪೆನ್ನ ಚಿಕ್ಕ ಮಕ್ಕಳಿಂದ ಪೆನ್ನಲ್ಲಿ ಬರೆದಿರುವಂಥವ್ರು ಯಾರೂ ಅನ್ಎಜುಕೇಟೆಡ್ ಇಲ್ಲ. ಆಲ್ಮೋಸ್ಟ್ ಆಲ್ ಒಂದು ಟೆಂತ್ವರೆಗೂ ಮಾಡಿರೋರು ಅಂಥವ್ರಾದರೂ ಇದ್ದೇ ಇರ್ತೀರ.
ಅಂಥವ್ರು ಓದಿ ಓದಿರೋರೇ ಮಾಡಬೇಕು ಅಂತೇನಿಲ್ಲ, ಓದದೇ ಇರೋರು ಎಲ್ಲ ಕೆಲಸನೂ ಮಾಡ್ಬೋದು. ಮನಸ್ಸಿರಬೇಕು, ತಾಳ್ಮೆ ಇರಬೇಕು, ನಾವು ಗುರಿ ಮುಟ್ಟಬೇಕು ಅನ್ನುವಂಥ ಛಲ ಇರಬೇಕು. ಇಷ್ಟಿದ್ದರೆ ನೀವು ಯಾವುದು ನಮ್ಮ ಕೈಲಿ ಆಗಲ್ಲ ಅನ್ನುವಂಥದ್ದು ಏನೂ ಇಲ್ಲ, ಖಂಡಿತ ಎಲ್ಲ ಆಗತ್ತೆ. ಅಂಥ ಟೈಮಲ್ಲಿ ನಾವು ನೋಡಿ ಇದರಲ್ಲಿ ನಾವು ಅಭ್ಯಾಸನ ಮಾಡ್ಕೊತು ಅಂದರೆ ಆರಾಮಾಗಿ ನಾವು ವರ್ಕನ್ನು ಮಾಡ್ಕೊಳ್ಬೋದು. ನೋಡಿ, ರೊಟೇಟ್ ಮಾಡೋಕ್ಕೆ ಆಗ್ಬೋದು. ನಮಗೆ ಕೈಯಲ್ಲಿ ಎಷ್ಟು ಚೆನ್ನಾಗಿ ಆಡುತ್ತಲ್ವ ಇದು. ನನಗಂತೂ ನನ್ನ ಮಟ್ಟಿಗೆ ಇದು ನನಗೆ ಕಂಫರ್ಟಬಲ್. ಅದಕ್ಕೋಸ್ಕರ ನಾನು ಕಲಿಯುವಾಗಿಂದ ಹಿಡಿದು ನಾನು ವರ್ಕ್ ಮಾಡ್ತಾಯಿದ್ದೀನಿ ಈಗ. ಆವಾಗ ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ನನ್ನ ಹಿಂದಿನ ವೀಡಿಯೋಸಿಂದನೂ ನೋಡ್ಕೊಂಡು ಬನ್ನಿ. ನಾನು ಅತೀ ಕಡಿಮೆ ನಾನು ಎಲ್ಲೋ ಒಂದೊಂದು ಟೈಮಲ್ಲಿ ನಾನು ನೀಡಲಲ್ಲಿ ಮಾಡಿರುವಂಥದ್ದು. ಇನ್ನು ಮಿಕ್ಕ ಟೈಮಲ್ಲೆಲ್ಲ ನಾನು ಬೇಸಿಕ್ ಹೇಳ್ಕೊಟ್ಟಿರೋದಾಗಿರ್ಬೋದು, ಎಲ್ಲ ಪೆನ್ನು ಇದರಲ್ಲೇ ಮಾಡುವಂಥದ್ದು. ನಾನು ಎಕ್ಸ್ಟ್ರಾ ನೀಡಲನ್ನು ಇಟ್ಕೊಂಡೇ ಇಲ್ಲ. ಮತ್ತು ಜಾಸ್ತಿ ಆ ನೀಡಲ್ ಈ ನೀಡಲ್ ಅಂತ ನಾನು ಬಳಸೋದೇ ಇಲ್ಲ ಫ್ರೆಂಡ್ಸ್. ಫೋರ್ಟೀನ್ ನಂಬರ್ ನೀಡಲನ್ನೇ ನಾನು ಯೂಸ್ ಮಾಡುವಂಥದ್ದು ಅಲ್ಲಿಂದ ಇಲ್ಲಿವರೆಗೂ. ಇದಿಷ್ಟು ನನಗೆ ಕಂಫರ್ಟಬಲ್ ಅನಿಸಿದೆ, ಅದಕ್ಕೋಸ್ಕರ ನಾನು ಇದನ್ನು ಮಾಡ್ಕೊಂಡು ಬಂದಿದ್ದೀನಿ, ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿ ಬಿಸ್ನೆಸ್ ನಂದು ನಡೀತಾ ಇದೆ. ನೀವು ಈ ರೀತಿ ಮನೆಯಲ್ಲೇ ಕೂತು ಸಂಪಾದನೆ ಮಾಡಬೇಕು ಅನ್ನೋವಂಥವ್ರು ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ರೆಕಮೆಂಡ್ ಮಾಡ್ತೀನಿ ನಾನು. ಹೆಣ್ಮಕ್ಳಿಗೆ ಹೇಳಿ ಮಾಡಿಸಿದ ಕೆಲಸ ಅಂತಲೇ ಹೇಳ್ಬೋದು. ಮತ್ತು ಎಲ್ಲ ಸಿಗತ್ತೆ ಇದರಲ್ಲಿ ನಿಮಗೆ. ಈಗ ಕಸ್ಟಮರು ನಿಮಗೆ ಅಷ್ಟೇ ವರ್ಕ್ ಮಾಡ್ತಿದ್ದಾರೆ ಮಾಡ್ತಿದ್ದೀರಾ ಅಂದರೆ ಒಂದಷ್ಟು ಜನ ಫ್ರೆಂಡ್ಸ್ ಆಗ್ತಾರೆ, ನಿಮಗೆ ಟೈಮ್ ಪಾಸ್ ಆಗುತ್ತೆ, ಜೊತೆಗೆ ದುಡ್ಡು ಸಿಗತ್ತೆ, ನಿಮ್ಮ ಕೆಲಸ ಬೇಜಾರು ಇಲ್ಲದೇ ಇರೋ ರೀತಿ ನಮಗೆ ಕೆಲಸ ಆಗುತ್ತೆ. ಟೈ ಎಷ್ಟು ನಾವು ದಿನ ಟೈಮೇ ಸಾಕಾಗಲ್ಲ, ಆ ಮಟ್ಟಕ್ಕೆ ನಿಮ್ಗೆ ಆಗತ್ತೆ. ಇನ್ನೊಂದು ಎರಡು ಗಂಟೆ ಎಕ್ಸ್ಟ್ರಾ ಇದ್ದಿದ್ದರೆ ಸಾಕಾಗ್ತಿತ್ತು ಅಂತ ಅನ್ನುವಷ್ಟು ನಿಮಗೆ ಈ ಕೆಲಸ ನಿಮಗೆ ಹೆಲ್ಪ್ ಮಾಡುತ್ತೆ. ಬೇಜಾರಂತೂ ಖಂಡಿತ ಆಗಲ್ಲ. ಇದು ಇದು ನನ್ನ ಅನುಭವ ಅಂತ ಹೇಳ್ತಾ ಖಂಡಿತವಾಗ್ಲೂ ತುಂಬಾ ಸಂಪಾದನೆ ಮಾಡ್ಬೋದು. ಖಂಡಿತ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಫುಲ್ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೊತೆಗೆ ಇದನ್ನು ಇನ್ನೊಂದಷ್ಟು ಜನಕ್ಕೆ ರೀಚ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ. ನಮ್ಮ ಇನ್ನು ಮುಂದಿನ ವೀಡಿಯೋಸ್ಗೆ ತುಂಬಾ ಉತ್ಸಾಹ ಆಗತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಖಂಡಿತ ತಿಳಿಸಿ, ಇಷ್ಟ ಆಗಲಿಲ್ಲ ಅಂದರೂ ಖಂಡಿತ ತಿಳಿಸಿ. ನಿಮ್ಗೆ ಏನು ಅನಿಸಿದೆ, ನನ್ನ ವೀಡಿಯೋಸ್ ನಿಮಗೆ ಯಾವ ರೀತಿ ಇಂಪಾರ್ಟೆಂಟ್ ಅಂತ ನನಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.